Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಮಾರ್ಚ್ 1ನೇ ತಾರೀಕು ಅದು ಶನಿವಾರ ಕೂಡಿ ಬಂದಿದೆ. ಯಾಕಂದರೆ ತಿಂಗಳ ಮೊದಲನೇ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಯಾವಾಗಲೂ ಅಷ್ಟೇ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳುವಂಥವರು ತಿಂಗಳ ಮೊದಲನೇ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಶಕ್ತಿದಾಯಕವಾಗಿರುತ್ತೆ. ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವ ಹಾಗೆ ಅರಿಶಿಣಕ್ಕೆ ತುಂಬ ಶಕ್ತಿ ಇದೆ. ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ತೆಗೆದುಹಾಕುವಂಥ ಒಳ್ಳೆಯ ವಿಚಾರಗಳನ್ನು ತುಂಬಿಸೋದಕ್ಕೆ ಹಾಗೂ ಒಳ್ಳೆಯ ಕೆಲಸಗಳನ್ನು ನಾವು ಮಾಡೋದಕ್ಕೆ ಇದು ಸಹಾಯ ಮಾಡುವಂಥದ್ದಾಗುತ್ತೆ. ಈ ಪರಿಹಾರವನ್ನು ಅದು ಶನಿವಾರ ಕೂಡಿ ಬಂದಿರೋದ್ರಿಂದ ಶನಿವಾರದ ದಿನಗಳಲ್ಲಿ ಸುಮಾರು ಜನಕ್ಕೆ ಅಕ್ಕ ನಮಗೆ ಜಾತಕ ದೋಷಗಳು ತುಂಬ ಇದೆ ಹಾಗೂ ಶನಿ ದೋಷ ಇದೆ ಅಂತ ಭಯಪಡುವಂಥವರು ಅದು ಶನಿವಾರ ಕೂಡಿ ಬಂದಿರೋದ್ರಿಂದ ಶನಿವಾರದ ದಿನಗಳಲ್ಲಿ ನೀವು ಏನು ಈ ಕಪ್ಪು ಬಟ್ಟೆಗಳನ್ನು ಧರಿಸೋದಕ್ಕೆ ಹೋಗಬೇಡಿ. ಆದರೆ ಕಪ್ಪು ಬಟ್ಟೆಗಳನ್ನು ಅಥವಾ ಕಪ್ಪು ಚಪ್ಪಲಿ, ಛತ್ರಿ ಇದೆಲ್ಲ ಬರುತ್ತಲ್ವ, ಇದನ್ನು ನೀವು ದಾನದ ರೂಪದಲ್ಲಿ ಕೊಡಬಹುದು. ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗೂ ನಿಮ್ಗೆ ಏನೇ ಒಂದು ದೋಷಗಳಿದೆ ಅಂತ ಭಯ ಪಡ್ತಾ ಇದ್ದರೆ ಅದು ನಿವಾರಣೆ ಆಗುವಂಥದ್ದು. ದೋಷಗಳು ಜಾಸ್ತಿ ಇದ್ದಾಗ ನಾವು ಏನೇ ಪ್ರಯತ್ನ ಪಟ್ಟರೂ ಕೂಡ ಅದು ನಿವಾರಣೆ ಆಗೋದಿಲ್ಲ. ಶನಿವಾರದ ದಿನಗಳಲ್ಲಿ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಒಂದು ಕಬ್ಬಿಣದ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದುಬಿಡ್ತಾರೆ ಹೊಸದಾಗಿ. ಶನಿವಾರದ ದಿನಗಳಲ್ಲಿ ಕೊಂಡ್ಕೊಂಡು ಬರಬೇಡಿ. ಹಾಗೆ ಎಣ್ಣೆ ಈ ದೀಪಕ್ಕಾಗಿರಬಹುದು ಅಥವಾ ಅಡುಗೆಗೆ ಆಗಿರಬಹುದು, ಆ ಥರ ಎಣ್ಣೆಗಳನ್ನ ನಾವು ತಗೊಂಡು ಬರ್ತೀವಲ್ವ, ಶನಿವಾರದ ದಿನಗಳಲ್ಲಿ ಕೊಂಡುಕೊಂಡು ಬರಬೇಡಿ ಸ್ನೇಹಿತರೆ. ಇನ್ನು ನೀವು ಎಳ್ಳೆಣ್ಣೆ ಬರುತ್ತಲ್ವ, ಎಳ್ಳೆಣ್ಣೆಯನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗಿ ನೀವು ಎಲ್ಲಿ ನವಗ್ರಹಗಳ ದೇವಸ್ಥಾನ ಇರುತ್ತಲ್ವ ಆ ದೇವಸ್ಥಾನದಲ್ಲಿ ನೀವು ಇದನ್ನು ದೀಪಕ್ಕೆ ಕೊಟ್ಟು ಬರೋದು ತುಂಬಾ ಒಳ್ಳೆಯದಾಗುತ್ತೆ. ಮಾಡಿಕೊಳ್ಬಹುದು. ಈ ಥರ ಶನಿವಾರದ ದಿನಗಳಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡಿಕೊಳ್ಳಿ. ಹಾಗೆ ಕೆಲವೊಬ್ಬರಿಗೆ ಮನೆ ತುಂಬ ಚಿಕ್ಕದಾಗಿದೆ, ನಮ್ಮ ಮನೆಯಲ್ಲಿ ನಮಗೆ ಗೊತ್ತಿಲ್ಲದೆ ಮಾಡಿಕೊಳ್ಳುವ ಒಂದು ತಪ್ಪು ಏನು ಅಂದರೆ, ಒಂದು ಬೆಡ್ರೂಮಲ್ಲಿ ಮಂಚ ಇರುತ್ತೆ, ದಿವಾನ ಇರುತ್ತೆ, ಅದ್ರ ಕೆಳಗಡೆ ಎಲ್ಲ ವಸ್ತುಗಳನ್ನು ತುಂಬಿಸ್ಬಿಟ್ಟಿರ್ತೀವಿ. ಹಾಗೆ ಎಕ್ಸ್ಪೆಷಲಿ ಬೆಡ್ರೂಮಲ್ಲಿ ತುಂಬ ಎಲೆಕ್ಟ್ರಿಷಿಯನ್ ಗೆಜೆಟ್ಸು ವಸ್ತುಗಳು ತುಂಬಾ ತುಂಬಿಸ್ಕೊಂಡು ಬಿಟ್ಟಿರ್ತಾರೆ. ಹಾಗೂ ಮನೆಯಲ್ಲಿ ಈ ಮಂಚದ ಕೆಳಗಡೆ ಎಲ್ಲ ಥರದ ಶಾರ್ಪ್ ವಸ್ತುಗಳು ಪ್ರತಿಯೊಂದನ್ನು ತುಂಬಿಸಿ ಆ ನೆಗೆಟಿವಿಟಿ ಅನ್ನೋದನ್ನು ಜಾಸ್ತಿ ಮಾಡ್ಕೊಂಡಿರ್ತಾರೆ. ಆಗ ಗೊತ್ತಾಗೋದಿಲ್ಲ, ಸಾಲ ಜಾಸ್ತಿ ಮಾಡ್ಕೊಳ್ತೀವಿ, ಗಂಡ ಹೆಂಡ್ತಿ ಮಧ್ಯೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ನಾಲ್ಕು ಗೋಡೆ ಮಧ್ಯೆ ಒಂಥರ ನರಕ ಅನ್ನೋ ಥರ ಜೀವನ ಮಾಡ್ತಾ ಇರ್ತಾರೆ. ಯಾಕಪ್ಪ ಈ ಜೀವನ ಬೇಕು ನಮಗೇನೆ, ಮದುವೆ ಆಗದೆ ಇದ್ದಿದ್ರೆ ಚೆನ್ನಾಗಿರೋದು ಅನ್ನೋ ಥರ ಕೂಡ ಮಾತಾಡ್ತಾ ಇರ್ತಾರೆ. ಈ ಕಮೆಂಟ್ಸಲ್ಲಿ ಕೇಳ್ತೀರಾ ಅಂದರೆ ನಮ್ಮ ಒಂದು ವೈವಾಹಿಕ ಜೀವನ ನಿಜವಾಗ್ಲೂ ಚೆನ್ನಾಗಿಲ್ಲಕ್ಕ, ತುಂಬ ಕಣ್ಣೀರಲ್ಲೇ ನಾವು ಕಾಲು ತೊಳಿತಾ ಇದ್ದೀವಿ ಅಂತ ಎಷ್ಟೋ ಜನ ಕೇಳೋದ್ರಿಂದ ನಿಮ್ಮ ಮನೆಯಲ್ಲಿ ಈ ಒಂದು ಬದಲಾವಣೆ ಮಾಡ್ಕೊಂಡು ನೋಡಿ. ಯಾಕಂದರೆ ಗೊತ್ತಿರೋದಿಲ್ಲ, ನಾವು ಎಲ್ಲ ಸಾಮಾನುಗಳು ಜಾಗ ಇರೋದಿಲ್ಲ ಅಂತ ತುಂಬಿಸ್ಕೊಂಡು ಬಿಟ್ಟಿರ್ತೀವಿ, ನಮ್ಗೆ ಅದು ಅದ್ರ ಬಗ್ಗೆ ಗಮನ ಇರೋದಿಲ್ಲ. ಆದರೆ ಅದನ್ನೆಲ್ಲ ಒಂದು ನೀವು ಖಾಲಿ ಮಾಡಿ, ಮಂಚದ ಕೆಳಗಡೆ ಆಗಿರ್ಬೋದು, ಯಾವಾಗಲೂ ಅಷ್ಟೇ ಗಾಳಿ ಆಡಬೇಕು. ತುಂಬ ನಾವು ಎಲ್ಲ ವಸ್ತುಗಳನ್ನು ತುಂಬಿಸಿ ಇಟ್ಕೊಂಡಾಗ ಅಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅದನ್ನೆಲ್ಲ ಖಾಲಿ ಮಾಡಿಬಿಟ್ಟಿದ್ದೆ ನೀವು ಪೂರ್ತಿಯಾಗಿ ಖಾಲಿ ಮಾಡಿ ಆ ಜಾಗವನ್ನು ಇಟ್ಕೊಳ್ಳಿ. ಯಾಕೆ ಆ ಥರ ಅಂದರೆ ನಮಗೆ ಆ ವಸ್ತುಗಳೆಲ್ಲ ಅಲ್ಲಿ ತುಂಬಿಸಿದಾಗ ಗಾಳಿ ಆಡೋದಿಲ್ಲ, ನೆಗೆಟಿವ್ ಅನ್ನೋದು ಜಾಸ್ತಿ ಆದಾಗ ಮನೆಯಲ್ಲೇ ನೆಮ್ಮದಿ ಇರೋದಿಲ್ಲ. ಎಲ್ಲದಕ್ಕೂ ಒಂದು ಕ್ಯಾತೆ ತೆಗಿತಾ ಇರೋದು ಅಂದರೆ ನಾವು ಏನು ಮುಟ್ಟಿದ್ರು, ಏನು ಮಾತಾಡಿದ್ರು, ನಿಂತ್ಕೊಂಡ್ರು, ಕುತ್ಕೊಂಡ್ರು ಮೊಸರಲ್ಲಿ ಕಲ್ಲು ಹುಡುಕ್ತಾರೆ ಅಂತ ಹೇಳ್ತಾರಲ್ವ, ಆ ಥರ ಆಗಿಬಿಡುತ್ತೆ ಜೀವನ. ಪ್ರತಿಯೊಂದಕ್ಕೂ ಜಗಳ ಜಗಳ ಜಗಳ, ಯಾಕಪ್ಪ ಬೇಕು ಈ ಲೈಫು ಅನ್ನೋ ಥರ ಆಗಿಬಿಡುತ್ತೆ. ನೀವು ಬದಲಾವಣೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕೆಲವೊಂದು ಸಣ್ಣ ಸಣ್ಣ ವಿಚಾರಗಳನ್ನು ನಾವು ಚೇಂಜ್ ಮಾಡಿಕೊಂಡಾಗ ಜೀವನ ಅನ್ನೋದು ತುಂಬ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ ಸ್ನೇಹಿತರೆ. ಅದರ ಜೊತೆ ಈ ದಿನ ಅರಿಶಿಣದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಶನಿವಾರ ಕೂಡಿ ಬಂದಿರೋದ್ರಿಂದ ಸಮಸ್ಯೆಗಳು, ಸಾಲಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ನೀವು ವಿಷ್ಣು ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಇಷ್ಟು ವಾರಗಳು ಮಾಡ್ತೀವಿ ಅಂತ ಏನು ಮನಸ್ಸಲ್ಲೇ ಇಟ್ಕೊಂಡ್ಬೇಡಿ. ನಿಮಗೆ ಎಷ್ಟು ವಾರ ಸಾಧ್ಯ ಆಗುತ್ತೋ 3, 5, 9 ಈ ಥರ ನೀವು ನಡ್ಕೊಂಡು ಹೋಗ್ತಾ ಇರಿ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅನ್ನೋದು ಅಷ್ಟು ಸ್ಪೆಷಲ್ಲು, ತುಂಬಾ ಬದಲಾವಣೆಗಳಾಗುತ್ತೆ. ಇದನ್ನು ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅದಕ್ಕೋಸ್ಕರನೇ ತಿಳಿಸ್ತಾ ಇದ್ದೀನಿ. ಮಾಡ್ಕೊಳ್ಳಿ, ನಿಮ್ಮ ಕೋರಿಕೆಗಳು ಒಂದೊಂದೇ ನೆರವೇರ್ತಾ ಬರುತ್ತೆ. ತುಂಬ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಿಮಗೆ ಸಿಗುತ್ತೆ. ಅದನ್ನು ಮಾಡಿಕೊಳ್ಳುವ ಜೊತೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಈ ಪರಿಹಾರ ಮಾತ್ರ ತುಂಬಾ ಸೂಕ್ತವಾಗಿದೆ. ನಿಮಿಷಗಳಲ್ಲೇ ನಮಗೆ ಒಂದು ಸೊಲ್ಯೂಷನ್ ಕೊಡುವಂಥದ್ದು. ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ಅರಿಶಿಣ ಒಂದು ಅರ್ಧ ಸ್ಪೂನ್ ಹಾಕಿ ನೀರನ್ನು ತುಂಬಿಸ್ಬಿಟ್ಟಿದೆ. ಪೂರ್ತಿಯಾಗಿ ಚೆಲ್ಲೋ ರೀತಿ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈವಾಗ ಈ ಪರಿಹಾರಕ್ಕೆ ತಗೊಳ್ಳುವ ವಸ್ತುಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾರಿಗೆ ತುಂಬ ನೆಗೆಟಿವ್ ಅನ್ನೋದು ಇರುತ್ತೆ ನೋಡಿ, ಆಲೋಚನೆಗಳು ಕೂಡ ಅಷ್ಟೇ ಒಂದು ಕೆಟ್ಟದಾಗಿ ನಮಗೆ ಗೊತ್ತಿಲ್ಲದೆ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆ ಕೆಟ್ಟ ಸಂದರ್ಭಗಳನ್ನು ಪದೇ ಪದೇ ನಮಗೇನೆ ಬರ್ತಾ ಇದೆ ಅಂತ ಹೇಳುವಂಥವರು ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಫೇಸ್ ಮಾಡ್ತಾ ಇದ್ದೀವಿ, ಆಗಲ್ಲ ನಮ್ಮ ಕೈಯಲ್ಲಿ ಅಂತ ಹೇಳ್ತೀರಾ ನೋಡಿ, ಅಂಥ ಸಂದರ್ಭಗಳಲ್ಲಿ ಮಾಡ್ಕೊಳ್ಳಿ. ಶನಿವಾರ 1ನೇ ತಾರೀಕು ಕೂಡಿ ಬಂದಿರೋದ್ರಿಂದ ತಿಂಗಳು ಪೂರ್ತಿ ನಮಗೆ ಆ ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ. ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಬಿಳಿ ಸಾಸಿವೆಯನ್ನು ತಂದಿಟ್ಕೊಳ್ಳಿ ಸ್ನೇಹಿತರೆ ಮನೆಯಲ್ಲಿ. ನಿಜವಾಗ್ಲೂ ಇದು ತುಂಬಾ ಬೆಸ್ಟು. ಯಾಕಂದರೆ ಈ ಬಿಳಿ ಸಾಸಿವೆಯನ್ನು ನಾವು ಯಾವಾಗ ಬೇಕಾದರೂ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ನೋಡಿ, ಆಗ ನಮಗೆ ತುಂಬ ನೆಮ್ಮದಿ ಕೊಡುತ್ತೆ. ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕ್ಕೊಳ್ಳಿ. ಇದ್ರ ಜೊತೆ ಒಂದೊಂದು ಕಾಲು ಸ್ಪೂನಷ್ಟು ಅರಿಶಿಣ, ಕುಂಕುಮ ಇಷ್ಟು ಹಾಕ್ಕೊಳ್ಬೇಕು. ಇದನ್ನು ಹಾಕ್ಕೊಂಡಾಗ ಇದಕ್ಕೆ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಯಾವಾಗಲೂ ಅಷ್ಟೇ ಕಲ್ಲುಪ್ಪು ಸಾಸಿವೆ ಅನ್ನೋದು ನಮಗೆ ಏನೇ ಒಂದು ತೊಂದರೆಗಳಿದ್ದರೂ, ಸಾಲದ ಸಮಸ್ಯೆಗಳಿದ್ದರೂ ಕೂಡ, ಈಗ ಏನು ದೊಡ್ಡ ಕಾಯಿಲೆಗಳಿಗಿಂತ ಈ ಸಮಸ್ಯೆಗಳು ಅನ್ನೋದು ಏನು ಇರುತ್ತೆ ನೋಡಿ, ಸಾಲ ಮಾಡ್ಕೊಂಡಿರ್ತೀವಿ, ಅದೇ ತುಂಬಾ ನೋವು ಕೊಡ್ತಾ ಇರುತ್ತೆ. ಯಾಕಂದರೆ ಕಾಯಿಲೆಗಳು ಬಂದಿದೆ ಅಂದರೂ ಕೂಡ ಎಲ್ಲಾದರೂ ತೋರಿಸ್ಕೊಂಡು ಬಿಡ್ತೀವಪ್ಪ ಅಂತ ಅನಿಸ್ತೈತೆ ಯಾರಿಗಾದರೂ, ಅಂದರೆ ಮೈಂಡ್ ಸೆಟ್ ಆ ಥರ ಇರುತ್ತೆ. ಆದರೆ ಈ ಸಮಸ್ಯೆಗಳಿಗೆ, ಸಾಲಗಳ ಸಮಸ್ಯೆಗೆ ಸಿಕ್ಕಾಕ್ಕೊಂಡಿರುವಂಥವರ ಜೀವನ ಮಾತ್ರ ತುಂಬಾ ನರಕ ಆಗಿಬಿಟ್ಟಿರುತ್ತೆ ಸ್ನೇಹಿತರೆ. ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಕಮಿಟ್ ಆಗಿಬಿಟ್ಟಿರ್ತೀವಿ, ಕೊಡಲೇಬೇಕು ಅವ್ರಿಗೆ, ಕೊಡೋದಕ್ಕೆ ಸಮಯಕ್ಕೆ ಆಗ್ತಾಯಿಲ್ಲ ಅಂತ ನರಕ ಪಡ್ತಾ ಇರುವಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ನಿಮ್ಮ ಸಂಕಲ್ಪಗಳನ್ನು ಹೇಳ್ಕೊಳ್ತಾ ಇದನ್ನು ಮಾಡಿಕೊಂಡು ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಸುತ್ತಬಿಡಿ. ಇದನ್ನು ಸುತ್ತಬಿಟ್ಟಿದ್ದೆ ನಿಮ್ಮ ಮನೆಯ ಹತ್ತಿರ ಯಾವುದೇ ಒಂದು ಚರಂಡಿ ಆ ಥರ ಕೊಳಚೆ ಪ್ರದೇಶಗಳು ಇರುತ್ತಲ್ವ, ಗಿಡಗಳು ಆ ಥರ ನೀವು ಆ ಕಡೆ ಹಾಕಿದ್ರೆ ಆಯಿತು. ಇದನ್ನೆಲ್ಲ ತೋರಿಸ್ಬಿಟ್ಟಿದ್ದೆ. ನೀವು ಮನೆಯ ಒಳಗಡೆ ಒಂದು ರೌಂಡೆಲ್ಲ ಹಾಕಿಬಿಡಿ. ಹಾಕಿಬಿಟ್ಟು ಅದನ್ನು ಒಂದು 5 ನಿಮಿಷ ನಿಮ್ಮ ಮನೆಯಲ್ಲಿ ಇಡಿ ಸ್ನೇಹಿತರೆ. ಆ ಇಟ್ಟಾಗ ನಿಜವಾಗ್ಲೂ ನಾವು ಮಾಡುವಂಥ ಆಲೋಚನೆಗಳು ನಮ್ಮ ಮನೆಯಲ್ಲಿ ಒಂದೊಂದು ಗೋಡೆಯಲ್ಲೂ ಕೂಡ ಏನೋ ಒಂದು ನಾವು ಹತ್ತಿರೋದು, ಕರೆದಿರೋದು, ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ಕೂಡ ಅದು ಸಹಿಸ್ಕೊಂಡಿರುತ್ತೆ. ಅದನ್ನೆಲ್ಲ ಎಳ್ಕೊಳ್ಳುತ್ತೆ ಆ ಕಷ್ಟಗಳನ್ನೆಲ್ಲ. ಆಗ ತಗೊಂಡೋಗಿ ನೀವು ಚರಂಡಿಗೆ ಎಸೆದು ಬಿಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.